ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಷಯದಲ್ಲಿ ಒಂದು ಪಾವನವಾದ ಪುರಾತನ ಹಾಗೂ ಭಕ್ತಿಭರಿತ ಹಬ್ಬ ಬಲಿಪಾಡ್ಯಮಿ ಅಥವಾ ಬಲಿ ಪ್ರತಿಪದೆಯ ದಿನ ಕುರಿತು. ಇದು ದೀಪಾವಳಿಯ ನಾಲ್ಕನೆಯ ದಿನ, ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಮೊದಲನೆಯ ದಿನ, ಅಂದರೆ ಪ್ರತಿಪದೆ ದಿನದಲ್ಲಿ ಆಚರಿಸಲ್ಪಡುವ ಒಂದು ಅತ್ಯಂತ ಪವಿತ್ರವಾದ ಹಬ್ಬವಾಗಿದೆ. ಬಲಿಪಾಡ್ಯಮಿ ಎಂಬ ಪದದ ಅರ್ಥವೇನೆಂದರೆ ಮಹಾಬಲಿ ಚಕ್ರವರ್ತಿಗೆ ಸಮರ್ಪಿಸಲಾದ ಪ್ರತಿಪದೆ. ಇದು ಪ್ರಜಾಪಾಲಕನಾದ, ಧರ್ಮನಿಷ್ಠನಾದ, ದಾನಶೀಲನಾದ ಮಹಾಬಲಿ ರಾಜನ ಸ್ಮರಣೆಯ ದಿನವಾಗಿದೆ. ಈ ದಿನವನ್ನು ಜನರು ದೇವರ ಪೂಜೆ, ದೀಪಾರಾಧನೆ, ತುಳಸಿ ಪೂಜೆ ಮತ್ತು ಬಲಿ ಚಕ್ರವರ್ತಿ ಪೂಜೆಯ ಮೂಲಕ ಸಂಭ್ರಮದಿಂದ ಆಚರಿಸುತ್ತಾರೆ. ಮಹಾಬಲಿ ರಾಜನು ಪ್ರಹ್ಲಾದನ ಮೊಮ್ಮಗ. ಅವನ ವಂಶ ದೈತ್ಯ ವಂಶವಾದರೂ ಆತನು ಅತ್ಯಂತ ಸತ್ಸಂಭಾವಿ. ಅವನ ರಾಜ್ಯದಲ್ಲಿ ದುಃಖವಿಲ್ಲ, ಭಯವಿಲ್ಲ, ಅನ್ಯಾಯವಿಲ್ಲ. ಎಲ್ಲರೂ ಸಂತೋಷದಿಂದ, ಸಮಾನತೆಯಿಂದ ಜೀವನ ನಡೆಸುತ್ತಿದ್ದರು. ಮಹಾಬಲಿಯು ದೇವತೆಗಳಿಗೂ ಮೀರಿದ ಶಕ್ತಿ ಮತ್ತು ಯೋಗ್ಯತೆಯನ್ನು ಹೊಂದಿದ್ದ. ಅವನ ದಾನದ ಖ್ಯಾತಿ ಎಷ್ಟು ಹೆಚ್ಚಾಗಿತ್ತು ಎಂದರೆ ಯಾರೇ ಬಂದು ಏನು ಕೇಳಿದರೂ ಕೊಟ್ಟೇ ತೃಪ್ತಿಪಡಿಸುತ್ತಿದ್ದ. ಆದರೆ ಈ ಮಹಿಮೆ ನೋಡಿ ದೇವತೆಗಳು ಚಿಂತೆಗೊಂಡರು. ಅವರು ಭಯಪಟ್ಟರು, ಇದರಿಂದ ಲೋಕದ ಸಮತೋಲನ ಬದಲಾಗಬಹುದು ಎಂದು. ಅವರು ಶ್ರೀ ವಿಷ್ಣುವನ್ನು ಪ್ರಾರ್ಥಿಸಿದರು. ಓ ವಿಷ್ಣು ದೇವರೇ, ಬಲಿಯು ಅತ್ಯಂತ ಶ್ರೇಷ್ಠನಾದರೂ ಅವನ ಶಕ್ತಿ ಅತಿಯಾಗಿ ಬೆಳೆದಿದೆ. ಅವನ ದಾನಶೀಲತೆಯ ಹಿಂದೆ ಅಹಂಕಾರ ಬರುವುದು ಸಾಧ್ಯ. ದಯವಿಟ್ಟು ಅವನನ್ನು ಪರೀಕ್ಷಿಸು ಎಂದು. ಅದಕ್ಕಾಗಿ ವಿಷ್ಣು ಭಗವಂತನು ವಾಮನ ರೂಪದಲ್ಲಿ, ಅಂದರೆ ಒಂದು ಪುಟ್ಟ ಬ್ರಾಹ್ಮಣ ಬಾಲಕನ ರೂಪದಲ್ಲಿ ಭೂಮಿಗೆ ಬಂದನು. ಮಹಾಬಲಿ ಯಜ್ಞ ಮಾಡುತ್ತಿದ್ದಾಗ ವಾಮನ ಅವನ ಮುಂದೆ ಪ್ರತ್ಯಕ್ಷನಾದನು. ವಾಮನನು ಬಲಿಗೆ ಹೇಳಿದನು, ರಾಜನೇ, ನಾನು ಒಂದು ಚಿಕ್ಕ ಭಿಕ್ಷುಕ, ನನಗೆ ಮೂರೇ ಹೆಜ್ಜೆ ಭೂಮಿ ಕೊಡಿ ಎಂದು. ಬಲಿಯು ನಗುತ್ತಾ, ಮೂರೇ ಹೆಜ್ಜೆ ಅಂದರೆ ತಕ್ಕಷ್ಟು ಕಡಿಮೆ ಅಲ್ಲವೇ ಎಂದು ಕೇಳಿದನು. ಆದರೂ ವಾಮನನ ಮಾತಿಗೆ ಒಪ್ಪಿಕೊಂಡನು. ಆ ಕ್ಷಣ ವಾಮನನು ತನ್ನ ನಿಜರೂಪವನ್ನು ತೋರಿಸಿದನು. ಅವನು ಮಹಾಕಾಯಕನಾದ ತ್ರಿವಿಕ್ರಮ ವಿಷ್ಣು. ಮೊದಲ ಹೆಜ್ಜೆಯಲ್ಲಿ ಭೂಮಿಯನ್ನು, ಎರಡನೇ ಹೆಜ್ಜೆಯಲ್ಲಿ ಆಕಾಶವನ್ನು ಅವತರಿಸಿದನು. ಮೂರನೆಯ ಹೆಜ್ಜೆ ಇಡಲು ಜಾಗವಿಲ್ಲದಾಗ ಬಲಿ ವಿನಮ್ರವಾಗಿ ಹೇಳಿದನು, ಸ್ವಾಮಿ, ನಿಮ್ಮ ಮೂರನೇ ಹೆಜ್ಜೆಯನ್ನು ನನ್ನ ತಲೆಯ ಮೇಲೆ ಇಡಿ. ವಿಷ್ಣು ಸಂತುಷ್ಟನಾದನು. ಅವನ ತಲೆಯ ಮೇಲೆ ಹೆಜ್ಜೆಯಿಟ್ಟು ಅವನ ಅಹಂಕಾರವನ್ನು ನಿವಾರಿಸಿದನು. ಆದರೆ ಬಲಿಯ ನಿಷ್ಠೆ, ಸತ್ಯನಿಷ್ಠೆ ಮತ್ತು ದೇವರ ಮೇಲೆ ಇರುವ ಭಕ್ತಿಯನ್ನು ನೋಡಿ ವಿಷ್ಣು ತುಂಬ ಸಂತೋಷಪಟ್ಟನು. ವಿಷ್ಣು ಬಲಿಗೆ ಒಂದು ಅಮೂಲ್ಯ ವರ ನೀಡಿದನು.
ನೀನು ಧರ್ಮನಿಷ್ಠನಾದ ರಾಜ. ಪ್ರತಿ ವರುಷ ಈ ದಿನ ಭೂಮಿಗೆ ಬಂದು ನಿನ್ನ ಪ್ರಜೆಯನ್ನು ಭೇಟಿಯಾಗಬಹುದು. ಜನರು ನಿನ್ನ ಗೌರವಾರ್ಥ ಈ ದಿನವನ್ನು ಹಬ್ಬವಾಗಿ ಆಚರಿಸುವರು ಎಂದು ವರವನ್ನು ನೀಡಿದನು. ಅಂದಿನಿಂದಲೇ ಈ ದಿನವನ್ನು ಬಲಿಪಾಡ್ಯಮಿ ಎಂದು ಆಚರಿಸಲಾಗುತ್ತಿದೆ. ಈ ದಿನವನ್ನು ಜನರು ಬಲಿಯ ರಾಜಕೀಯ ಧರ್ಮನಿಷ್ಠೆ, ಪ್ರಜಾಪ್ರೀತಿ ಮತ್ತು ಸಮಾನತೆಯ ಆಧಾರವಾಗಿ ನೆನಪಿಸುತ್ತಾರೆ. ಬಲಿಪಾಡ್ಯಮಿ ದಿನದ ಬೆಳಗ್ಗೆ ಜನರು ಎದ್ದ ಕೂಡಲೇ ಸಾಂಪ್ರದಾಯಿಕವಾಗಿ ಸ್ನಾನ ಮಾಡಿ ದೇವರ ಪೂಜೆ ಮಾಡುತ್ತಾರೆ. ಮನೆಯ ಮುಂದೆ ತುಳಸಿ ಕಟ್ಟೆ, ಬಲಿ ಬಂಡೆ ಅಥವಾ ಬಲಿಪಂಡ ಎಂದು ಕರೆಯುವ ಸ್ಥಳದಲ್ಲಿ ಬಲಿಯ ಸ್ಮರಣಾರ್ಥ ಮಣ್ಣಿನ ಬಿಂಬವನ್ನು ತಯಾರಿಸಿ ಪೂಜೆ ಮಾಡಲಾಗುತ್ತದೆ. ಅದರ ಮೇಲೆ ತುಳಸಿ ದಳೆ, ಹೂವು, ಅರಿಶಿಣ, ಕುಂಕುಮ, ಅಕ್ಕಿ, ಹಾಲು, ಬೆಳಕು ಇತ್ಯಾದಿಗಳನ್ನು ಅರ್ಪಿಸಿ ಆರಾಧನೆ ಮಾಡುತ್ತಾರೆ. ಕೆಲವರು ಈ ದಿನ ಗೋವರ್ಧನ ಪೂಜೆ ಹಾಗೂ ತುಳಸಿ ವೃದ್ಧಿ ಉತ್ಸವವನ್ನು ಕೂಡ ಆಚರಿಸುತ್ತಾರೆ. ಬಲಿಪಾಡ್ಯಮಿ ದಿನ ದೀಪಗಳ ಹಬ್ಬದ ಮುಂದುವರಿಕೆಯಾಗಿದೆ. ದೀಪಾವಳಿಯ ಬೆಳಕಿನ ಅರ್ಥವೇ ಅಂಧಕಾರದ ಮೇಲೆ ಬೆಳಕಿನ ಜಯ, ಅನ್ಯಾಯದ ಮೇಲೆ ನ್ಯಾಯದ ವಿಜಯ. ಅದೇ ರೀತಿಯಲ್ಲಿ ಬಲಿಪಾಡ್ಯಮಿ ಸತ್ಯದ, ಧರ್ಮದ, ಸಮಾನತೆಯ ಜಯದ ಸಂಕೇತವಾಗಿದೆ. ದೀಪಾವಳಿ ಎಂಬ ಹೆಸರು ಮನೆಗಳು, ದೀಪಗಳು ಮತ್ತು ಸಿಹಿ ತಿಂಡಿಗಳ ನೆನಪುಗಳನ್ನು ಹುಟ್ಟುಹಾಕುತ್ತದೆ. ಆದರೆ ಈ ಪವಿತ್ರ ಹಬ್ಬವು ಕೇವಲ ಆಚರಣೆಯಲ್ಲ, ಸದಾಚಾರ, ದಾನ ಮತ್ತು ಲೋಕೋಪಕಾರದ ಸಂಕೇತವಾಗಿದೆ ಎಂಬುದು ಅನೇಕರಿಗೆ ತಿಳಿದೇ ಇಲ್ಲ. ದೀಪಾವಳಿ ಹಬ್ಬವನ್ನು ಆಯಾ ಸಂಪ್ರದಾಯಕ್ಕೆ ತಕ್ಕಂತೆ ಆಚರಿಸುತ್ತಾರೆಯಾದರೂ ದಕ್ಷಿಣ ಭಾರತದ ಕೆಲವೊಂದು ಸ್ಥಳಗಳಲ್ಲಿ ಇದನ್ನು ತುಂಬಾನೇ ಭಿನ್ನವಾಗಿ ಆಚರಿಸುತ್ತಾರೆ. ದೀಪಾವಳಿಯ ಈ ವಿಶೇಷ ಆಚರಣೆಯನ್ನು ಅವರು ಯುಗ ಯುಗಗಳಿಂದಲೂ ಪಾಲಿಸಿಕೊಂಡು ಬರುತ್ತಿದ್ದಾರೆ. ದಕ್ಷಿಣ ಭಾರತದಲ್ಲಿ ದೀಪಾವಳಿಯ ಒಂದು ದಿನದಂದು ಬಲಿಪಾಡ್ಯಮಿಯನ್ನು ಆಚರಿಸಲಾಗುತ್ತಿದ್ದು, ಈ ದಿನ ಅವರು ರಾಜನನ್ನು ಸ್ಮರಿಸುತ್ತಾರೆ. ಬಲಿಪಾಡ್ಯಮಿಯು ಜೀವನದಲ್ಲಿ ನಿಜವಾದ ಸಮೃದ್ಧಿ ಮತ್ತು ಸಂತೋಷದ ಹಾದಿಯನ್ನು ನಮಗೆ ತೋರಿಸುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುವ ಬಲಿಪಾಡ್ಯಮಿ ಅಥವಾ ಬಲೀಂದ್ರ ಪೂಜೆಯ ಕಥೆಯು ಹೀಗಿದೆ. ತ್ರೇತಾಯುಗದಲ್ಲಿ ರಾಜ ಬಲಿ ಒಬ್ಬ ಶಕ್ತಿಶಾಲಿ ಮತ್ತು ಧರ್ಮನಿಷ್ಠ ಆಡಳಿತಗಾರನಾಗಿದ್ದನು. ಅವನ ರಾಜ್ಯವು ವಿಶಾಲ ಮತ್ತು ಸಮೃದ್ಧವಾಗಿತ್ತು. ಬಲಿ ಚಕ್ರವರ್ತಿಯು ತನ್ನ ಔದಾರ್ಯದಿಂದಾಗಿ ಮತ್ತು ಲೋಕೋಪಕಾರದಿಂದಾಗಿ ಖ್ಯಾತಿಯನ್ನು ಹೊಂದಿದ್ದವನಾಗಿದ್ದನು. ರಾಜಬಲಿ ಎಂದೇ ಕರೆಯಲಾಗುವ ಬಲಿ ಚಕ್ರವರ್ತಿಯು ಯಾವಾಗಲೂ ತನ್ನ ಸಾಮ್ರಾಜ್ಯದ ಹಾಗೂ ತನ್ನ ಪ್ರಜೆಗಳ ಕಲ್ಯಾಣಕ್ಕಾಗಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದನು. ಏನೇ ಮಾಡುವುದಿದ್ದರೂ ಅದು ಪ್ರಜೆಗಳಿಗೆ ಒಳ್ಳೆಯದಾಗುವುದೇ ಎಂದು ಮೊದಲು ಯೋಚಿಸುತ್ತಿದ್ದನು. ಅವನು ಸಂಪತ್ತು ಮತ್ತು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡ ರಾಜನಾಗಿರಲಿಲ್ಲ. ಒಂದು ದಿನ ವಿಷ್ಣುರಾಜ ಬಲಿಯನ್ನು ಪರೀಕ್ಷಿಸುವುದಕ್ಕಾಗಿ ವಾಮನ ಅವತಾರವನ್ನು ತೆಗೆದುಕೊಂಡು ಬಲಿಯಿಂದ ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳುತ್ತಾನೆ. ರಾಜಬಲಿ ಕೂಡ ಇದಕ್ಕೆ ಒಪ್ಪಿಕೊಳ್ಳುತ್ತಾನೆ. ವಾಮನನು ತನ್ನ ಒಂದು ಹೆಜ್ಜೆಯನ್ನು ಭೂಮಿಯ ಮೇಲೆ, ಇನ್ನೊಂದು ಹೆಜ್ಜೆಯನ್ನು ಆಕಾಶಕ್ಕೆ ಇಡುತ್ತಾನೆ.
ನಂತರ ಬಲಿಯ ಬಳಿ ತನ್ನ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು ಎಂದು ಕೇಳಿದಾಗ ಮಹಾದಾನಿಯಾಗಿದ್ದ ಬಲಿಯು ತನ್ನ ತಲೆಯನ್ನೇ ಮೂರನೆಯ ಹೆಜ್ಜೆಯ ಒಡಲು ನೀಡುತ್ತಾನೆ. ಅವನ ನಮ್ರತೆ ಮತ್ತು ಔದಾರ್ಯದಿಂದ ಸಂತಸಗೊಂಡ ವಿಷ್ಣು ಅವನಿಗೆ ಪಾತಾಳ ಲೋಕವನ್ನು ಆಳುವ ವರವನ್ನು ನೀಡಿದನು ಮತ್ತು ಪ್ರತಿ ವರುಷ ಒಂದು ದಿನ ಅಂದರೆ ಬಲಿಪಾಡ್ಯಮಿ ದಿನದಂದು ಭೂಮಿಗೆ ಬಂದು ತನ್ನ ಪ್ರಜೆಗಳನ್ನು ಭೇಟಿ ಮಾಡುವ ವರವನ್ನು ನೀಡಿದನು. ಈ ಕಾರಣಕ್ಕಾಗಿ ದೀಪಾವಳಿಯ ಬಲಿಪಾಡ್ಯಮಿಯನ್ನು ಬಲೀಂದ್ರ ಬರುವ ದಿನವೆಂದು ಆಚರಿಸಲಾಗುತ್ತದೆ. ಬಲಿಪಾಡ್ಯಮಿ ದಿನ ರಾಜ ಬಲಿಯನ್ನೇಕೆ ಪೂಜಿಸಬೇಕು ಎಂದು ಸ್ವಲ್ಪ ತಿಳಿಯೋಣ. ಇಂದಿಗೂ ದಕ್ಷಿಣ ಭಾರತದಲ್ಲಿ ರಾಜಬಲಿಯನ್ನು ದೀಪಾವಳಿಯಂದು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಈ ಸಂಪ್ರದಾಯವನ್ನು ಪುರಾಣಗಳಲ್ಲಿ ವಿವರಿಸಲಾಗಿದೆ ಮತ್ತು ರಾಜಬಲಿಯು ಔದಾರ್ಯ, ನಮ್ರತೆ ಮತ್ತು ಲೋಕೋಪಕಾರವನ್ನು ನೆನಪಿಸಿಕೊಳ್ಳುವ ಅವಕಾಶವಾಗಿ ಕಾರ್ಯನಿರ್ವಹಿಸುತ್ತದೆ. ರಾಜಬಲಿ ತನ್ನ ಪ್ರಜೆಗಳನ್ನು ಭೇಟಿ ಮಾಡಲು ಮತ್ತು ಅವರಿಗೆ ತನ್ನ ಆಶೀರ್ವಾದವನ್ನು ನೀಡುತ್ತಾನೆ ಎನ್ನುವ ನಂಬಿಕೆಯಿದೆ. ಈ ದಿನದಂದು ಜನರು ಬಲಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ದೀಪಗಳನ್ನು ಬೆಳಗಿಸುತ್ತಾರೆ, ಸಿಹಿ ತಿಂಡಿಗಳನ್ನು ಅರ್ಪಿಸುತ್ತಾರೆ ಮತ್ತು ಅವರ ಮಹಿಮೆಯನ್ನು ನೆನಪಿಸಿಕೊಳ್ಳುತ್ತಾರೆ. ಈ ಹಬ್ಬವು ಸಂಪತ್ತು ಮತ್ತು ಅಧಿಕಾರವನ್ನು ಕೇವಲ ತನಗಾಗಿ ಅಲ್ಲ, ಇತರರು ಮತ್ತು ಸಮಾಜದ ಪ್ರಯೋಜನಕ್ಕಾಗಿ ಬುದ್ಧಿವಂತಿಕೆಯಿಂದ ಬಳಸಬೇಕೆಂದು ನಮಗೆ ಕಲಿಸುತ್ತದೆ. ಈ ಅರ್ಥದಲ್ಲಿ ದೀಪಾವಳಿ ಕೇವಲ ಆಚರಣೆಯಲ್ಲ, ಬದಲಿಗೆ ನೈತಿಕ ಮತ್ತು ಆಧ್ಯಾತ್ಮಿಕ ಸಂದೇಶವನ್ನು ಸಹ ನೀಡುತ್ತದೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ಬಲಿಪಾಡ್ಯಮಿಯಂದು ರಾಜ ಬಲಿಯನ್ನು ಗೌರವಿಸಲಾಗುತ್ತದೆ. ಬಲಿ ಚಕ್ರವರ್ತಿಯನ್ನು ಈ ದಿನದಂದು ದೀಪವನ್ನು ಬೆಳಗಿಸುವುದರಿಂದ ಗೌರವವನ್ನು ನೀಡಲಾಗುತ್ತದೆ. ಈ ದಿನ ಮನೆಯಲ್ಲಿ ವಿಶೇಷ ರೀತಿಯ ಖಾದ್ಯವನ್ನು ತಯಾರಿಸಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಬಲಿಪಾಡ್ಯಮಿ ಎಂದರೆ ಕೇವಲ ಹಬ್ಬವಲ್ಲ, ಇದು ಒಂದು ಸ್ಮರಣೆ, ಒಂದು ಪಾಠ, ಒಂದು ಸಂಸ್ಕೃತಿ. ಈ ದಿನ ನಾವು ಬೆಳಕು ಹಚ್ಚುವಾಗ, ದೇವರನ್ನು ಪೂಜಿಸುವಾಗ ಅದರ ಹಿಂದೆ ಇರುವ ಅರ್ಥವೇನೆಂದರೆ ನಮ್ಮೊಳಗಿನ ಅಹಂಕಾರ, ದ್ವೇಷ, ಅಸೂಯೆ, ಅಂಧಕಾರವನ್ನು ದೂರ ಮಾಡಿ ಧರ್ಮ, ಪ್ರೀತಿ, ಸಮಾನತೆ ಮತ್ತು ಬೆಳಕಿನ ದಾರಿಯಲ್ಲಿ ನಡೆಯೋಣ ಎಂಬ ಸಂದೇಶ. ಆದ ಕಾರಣ ಸ್ನೇಹಿತರೆ, ಬಲಿಪಾಡ್ಯಮಿಯ ಆಚರಣೆ ಕೇವಲ ಕಥೆಯ ನೆನಪು ಅಲ್ಲ, ಇದು ನಮ್ಮ ಜೀವನದ ಆಧ್ಯಾತ್ಮಿಕ ಬೆಳಕನ್ನು ಉಜ್ಜೀವನಗೊಳಿಸುವ ಒಂದು ಹಬ್ಬ. ಈ ದಿನ ನಾವು ದೇವರ ಆಶೀರ್ವಾದವನ್ನು ಕೋರಿ ಬಲಿಯಂತಹ ಪ್ರಜಾಪ್ರೇಮಿಯ ಹಾದಿಯಲ್ಲಿ ನಡೆದು ಧರ್ಮದ ಬೆಳಕಿನಲ್ಲಿ ಸಮಾಜವನ್ನು ಬೆಳಗಿಸುವೆವೆಂದು ಪ್ರತಿಜ್ಞೆಯನ್ನು ಮಾಡೋಣ. ಬಲಿಪಾಡ್ಯಮಿ ಹಬ್ಬದ ಸಂಪೂರ್ಣ ವಿವರಣೆ, ಅದರ ಕತೆ ಮತ್ತು ಅದರ ಮಹತ್ವಗಳು ನಿಮಗೆ ತಿಳಿದಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪವಿತ್ರ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.